ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ರೇಷನ್ ಅಕ್ಕಿಯನ್ನು ಬಳಸಿ ಗೂಡು ಗೂಡಾದ ಮಲ್ಲಿಗೆ ಇಡ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ದಯವಿಟ್ಟು ವಿಡಿಯೋ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಮನೆಯಲ್ಲೂ ಸಹ ಈ ರೀತಿ ರೇಷನ್ ಅಕ್ಕಿಯನ್ನು ಬಳಸಿ ಮಲ್ಲಿಗೆ ಇಡ್ಲಿಯನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾದರೆ ಈ ರೆಸಿಪಿ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ರೇಷನ್ ಅಕ್ಕಿಯನ್ನು 2 ಕಪ್ ತೊಗೊಂಡಿದ್ದೀನಿ. ಇದು ಬಾಯ್ಲ್ಡ್ ರೈಸು, ಬೇಯಿಸಿರೋ ಅಕ್ಕಿ ಇದು. ಸೊ ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲ ಅಂದರೆ ನೀವು ಮಾಮೂಲಿ ರೇಷನ್ ಅಕ್ಕಿಯನ್ನೇ ಹಾಕ್ಕೊಳ್ಬೋದು. ಇಲ್ಲಿ 2.5 ಕಪ್ಪು ಲೆಕ್ಕದಲ್ಲಿ ಅಕ್ಕಿ ಹಾಕ್ಕೊಂಡ್ರೆ 1 ಕಪ್ ಆಗಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸಬ್ಬಕ್ಕಿ ಒಂದು 2 ಸ್ಪೂನು ಸಬ್ಬಕ್ಕಿಯನ್ನು ಹಾಕ್ಕೊಳ್ಳಿ. ಇಡ್ಲಿ ಚೆನ್ನಾಗಿ ಬರುತ್ತೆ, ಸೋರೆ ಥರ ಬರುತ್ತೆ. ನಮಗೆ ಇಡ್ಲಿ ಚೆನ್ನಾಗಿ ಗೂಡುಗೂಡಾಗಿ ಚೆನ್ನಾಗಿ ಬರಬೇಕಾದ್ರೆ ಅಕ್ಕಿ ಜೊತೆಯೇ ಉದ್ದಿನ ಬೇಳೆಯನ್ನು ನೆನೆಸ್ಕೊಂಡ್ರೆ ಮಾತ್ರ ನಮಗೆ ಇಡ್ಲಿ ಸಾಫ್ಟಾಗಿ ಗೂಡುಗೂಡಾಗಿ ಬರೋದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇದೊಂದು tips, ಇದು ಮೇಯ್ನ್ ಟಿಪ್ಸೇ ಇದು. ನಾವು ಸಪ್ರೇಟಾಗಿ ಇನ್ನೇನು 2 ಅವರಾಗಿ ರುಬ್ತೀವಿ ಅನ್ನೋ ಲೆಕ್ಕದಲ್ಲಿ ನಾವು ಉದ್ದಿನ ಬೇಳೆಯನ್ನು ನೆನೆಸ್ಕೊಂಡ್ರೆ ಇಡ್ಲಿ ಸಾಫ್ಟಾಗಿ ಬರಲ್ಲ. ಅಕ್ಕಿ ಜೊತೆಯಲ್ಲೇ ಒಂದು 5-6 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೊಳ್ಳಿ. ಆಮೇಲೆ ಅಕ್ಕಿಯನ್ನು ಒಂದು 5-6 ಬಾರಿ ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿದ್ರಲ್ಲ ನಾನು ಯಾವ ರೀತಿ ತೊಳೆದೆ ಅಂತ ನೋಡಿ. ಈ ರೀತಿ ತಿಳಿ ನೀರು ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ತೊಳೆದ್ಕೊಂಡ್ರೇ ಮಲ್ಲಿಗೆ ಒಂಥರ ಕಲರ್ ಬರೋದು ಇಡ್ಲಿ. ಸೊ ಈಗ ಇದನ್ನು ಮುಚ್ಚಿಟ್ಬಿಟ್ಟು ಒಂದು 5-6 ಗಂಟೆಗಳ ಕಾಲ ನೆನೆಸ್ಕೊಳ್ಳೋಣ. ಇನ್ನೇನು ರುಬ್ತೀವಿ ಅನ್ನೋ ಒಂದು 2 ಅವರಲ್ಲಿ ಮಾತ್ರ ಅವಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಕಪ್ಪಾಗಷ್ಟು ಅವಲಕ್ಕಿ, ಪೇಪರ್ ಅವಲಕ್ಕಿ ಹಾಕಿದ್ದೀನಿ. ನಿಮ್ಮ ಹತ್ರ ಗಟ್ಟಿ ಅವಲಕ್ಕಿ ಇದ್ರೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸಹ 2 ಸಾರಿ ತೊಳೆದ್ಬಿಟ್ಟು ನೆನೆಸಿಡೋಣ. ಈಗ ನೋಡಿ, ಅಕ್ಕಿನೂ ಸಹ ನೆಂದಿದೆ. ಉದ್ದಿನಬೇಳೆ ಚೆನ್ನಾಗಿ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಕ್ಕಿ ಜೊತೆಯಲ್ಲಿ ನೆನೆಸೋದ್ರಿಂದ. ಆವಾಗ ಇಡ್ಲಿ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ರುಬ್ಬೋ ಪ್ರೋಸೆಸ್ಸು ಸ್ವಲ್ಪ ಅವಲಕ್ಕಿ ಮತ್ತು ನೆನೆಸಿರೋ ಅಕ್ಕಿ ಉದ್ದಿನಬೇಳೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ, ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿರೋ ಅಂತಹ ಹಿಟ್ಟನ್ನು ಒಂದು ಪಾತ್ರೆಗೆ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಆ ಹಿಟ್ಟು ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಮಲ್ಲಿಗೆ ಇಡ್ಲಿ ಅಂದರೆ. ಕಲ್ಲರ್ ಅಷ್ಟು ಚೆನ್ನಾಗಿ ಇದೆ ವೈಟ್ಗೆ. ನೀವು ಅಕ್ಕಿ ತೊಳೆಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು 4-5 ಸಾರಿ ಕೆಲವ್ರು ಕಲ್ಲುಪ್ಪು ಹಾಕಿ ತೊಳಿತಾರೆ, ನಿಮ್ಮ ಆಪ್ಷನೆಲ್ಲ ಹಾಕಿ ತೊಳೆದ್ಕೊಳ್ಳಿ. ಮಾಮೂಲಿ ಹಿಟ್ಟೆಲ್ಲ ರುಬ್ಬಿದಾದಮೇಲೆ ಉಪ್ಪು, ಈಗ ಸ್ವಲ್ಪ ಚಳಿ ಇರೋದ್ರಿಂದ, ತುಂಬ ಚಳಿ ಇದೆ ಅಲ್ವಾ, ಅದರಿಂದ ಉದ್ಗೋದಿಲ್ಲ ಅನ್ನೋದಕ್ಕೋಸ್ಕರ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಆ ಹಿಟ್ಟು ಉದ್ಗಿದ್ರೇ ನಮಗೆ ಇಡ್ಲಿ ಮಲ್ಲಿಗೆ ರೀತಿ ಸಾಫ್ಟಾಗಿ ಬರೋದು. ನಿಮಗೆ ಹಿಟ್ಟು ಉದುಗ್ಸೋದು ಯಾವ ರೀತಿ ಅನ್ನೋದು ನಾನು ಹಿಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ, ಬೇಕಾದರೆ ನೋಡಿ ಅದನ್ನು ನೀವು ಆ ರೀತಿ ಹಿಟ್ಟು ಯಾವ ರೀತಿ ಉದುಗಿಸೋದು ಇಡ್ಲಿ ದೋಸೆ ಹಿಟ್ಟನ್ನು ಅಂತ ಹಾಕಿದ್ದೀನಿ. ಅದನ್ನು ನೋಡಿ ನೀವು ಮಾಡ್ಕೊಳ್ಳಿ. ನೋಡಿ, ನೈಟ್ ಪೂರ್ತಿ ಪರ್ಮೆಂಟೇಷನ್ ಮಾಡಲು ಬಿಟ್ಟಿದ್ದೆ ನಾನು. ಇವಾಗ ನೋಡಿ ಕರೆಕ್ಟಾಗಿ ಆಗಿದೆ. ನಿನ್ನೆ ನೈಟು 8 ಗಂಟೆಯಲ್ಲಿ ರುಬ್ಬಿದೆ, ಈಗ ಒಂದು 8 ಗಂಟೆಯಲ್ಲಿ ತೆಗ್ದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿಟ್ಟು ಗೂಡು ಗೂಡಾಗಿದೆ. ನಮಗೆ ಆ ಇಡ್ಲಿ ಹಿಟ್ಟು ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ ಇಡ್ಲಿ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಈ ರೀತಿ ಇರಬೇಕು, ಬಬ್ಬಲ್ಸ್ ಬಂದಿರಬೇಕು ಹಿಟ್ಟು, ಆವಾಗಲೇ ಚೆನ್ನಾಗಿ ಬರೋದು. ಸೊ ನಿಮಗೆ ಇಡ್ಲಿ ಹಿಟ್ಟೇನನ್ನು ಉದ್ಗಿಲ್ಲ ಅಂದರೆ ಇನ್ನೂ ಸ್ವಲ್ಪ ಲೇಟಾಗಿ ಉದ್ಗಿಸ್ಕೊಂಡು ಹಿಟ್ಟನ್ನು ಆಮೇಲೆ ನೀವು ಇಡ್ಲಿ ಹಾಕ್ಕೊಳ್ಬೋದು. ಇಡ್ಲಿ ಹಿಟ್ಟು ಉದ್ಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮಲ್ಲಿಗೆ ಇಡ್ಲಿ ಥರ ಬರಲ್ಲ. ಇವರೇ ಈ ರೀತಿ ಹೇಳಿದ್ರು ಮಾಡಿದ್ರಿ ಬರಲಿಲ್ಲ ಅಂದ್ಕೊಳ್ಬೇಡಿ, ನೋಡಿ ಹಾಕ್ಕೊಳ್ಳಿ. ಈಗ ನೋಡಿ, ಇಡ್ಲಿ ಪ್ಲೇಟ್ಗೆ ಕಾಟನ್ ಬಟ್ಟೆ, ಯಾವುದಾದ್ರೂ ಮನೇಲಿ ಕಾಟನ್ ವೇಸ್ಟ್ ಬಟ್ಟೆ ಇರುತ್ತಲ್ವ, ಅದನ್ನು ಹಾಕ್ಕೊಳ್ಳಿ. ವೈಟದು ತುಂಬ ಅಂದರೆ ತುಂಬ ಇಡ್ಲಿ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ tips ಏನಂದರೆ, ಆ ಇಡ್ಲಿ ಪ್ಲೇಟ್ಗೆ ಬಟ್ಟೆ ಹಾಕೋದ್ರಿಂದ ನಮಗೆ ತೊಳೆಯೋದಕ್ಕೆ ಸುಲಭ ಆಗುತ್ತೆ ಇಡ್ಲಿ ಪ್ಲೇಟು, ಮತ್ತು ಹಾಗೆಯೇ ಆರೋಗ್ಯಕರವಾಗಿಯೂ ಇರುತ್ತೆ. ಎಣ್ಣೆ ಹಾಕದೆ ಮಾಡೋದ್ರಿಂದ ಇಡ್ಲಿ ಹಬೆಯಲ್ಲೇ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಆ ನೀರು ಬಿಸಿ ಆದಮೇಲೆ ಇಡ್ಲಿ ಹಿಟ್ಟನ್ನು ಹಾಕಿರೋ ಪ್ಲೇಟ್ಗಳನ್ನು ಈಗ ಇಟ್ಕೊಳ್ಳೋಣ. ಸ್ವಲ್ಪ ಒಂದು ಮುಕ್ಕಾಲು ಭಾಗ ಹಿಟ್ಟನ್ನು ಹಾಕ್ಕೊಳ್ಳಿ. ಬೇಯೋ ಅಷ್ಟರಲ್ಲಿ ಇಡ್ಲಿ ಸ್ವಲ್ಪ ದಪ್ಪ ಬರುತ್ತಲ್ವ, ಆದ್ದರಿಂದ ಸ್ವಲ್ಪ ಮುಕ್ಕಾಲು ಭಾಗದಷ್ಟೇ ಹಾಕ್ಕೊಳ್ಳಿ. ಈಗ ಇಟ್ಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ಟವನ್ನು ಚೆನ್ನಾಗಿ ಟೈಟಾಗಿ ಮುಚ್ಚಿಬಿಟ್ಟು ಲಿಡ್ಡನ್ನು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ನೋಡಿ ಈಗ ಇಡ್ಲಿ ರೆಡಿಯಾಗಿದೆ. 10 ನಿಮಿಷ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇಡ್ಲಿ ಬೆಂದಿದೆ. ಹಾಗೆಯೇ ಆ ಕಲರ್ ನೋಡಿ, ನೋಡಿ ಬಟ್ಟೆಯಿಂದ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದ್ದು. ನೀವು ಬೇಯಿಸಿ ಹಾಗೆಯೇ ಹಿಂದೆಯೇ ತೆಗಿಯೋಕ್ಕೆ ಹೋಗಬೇಡಿ, ಒಂದೆರಡು ನಿಮಿಷ ಬಿಡಿ. ಬಿಸಿ ಕಮ್ಮಿ ಆದಮೇಲೆ ಕರೆಕ್ಟಾಗಿ ಡಿಮೋಲ್ಡ್ ಆಗುತ್ತೆ. ಆ ಬಟ್ಟೆಯಿಂದ ಇಡ್ಲಿ ಡಿಮೋಲ್ಡ್ ಆಗುತ್ತೆ. ಈ ರೀತಿ ಉಲ್ಟಾ ಹಾಕ್ಬಿಟ್ಟು ತಣ್ಣೀರನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಸಾರಿ ನೀವು ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬಟ್ ನಾನು ಹಿಂದೆ ಹೇಳಿದಾಗೆ ಹಿಟ್ಟನ್ನು ಚೆನ್ನಾಗಿ ಉದುಗಿಸ್ಕೊಳ್ಳಿ ಅಷ್ಟೇ, ಇನ್ನೇನು ಇದ್ರ tips ಏನಿಲ್ಲ. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹಾಕಿರೋ ಅಷ್ಟು ಮೆಜರ್ಮೆಂಟಲ್ಲೇ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಇದ್ದರೆ ಬಾಯ್ಲ್ಡ್ ರೈಸ್ ಹಾಕಿದ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ ರುಚಿ, ಅದು ಎಕ್ಸ್ಟ್ರಾರ್ಡಿನರಿ ಟೇಸ್ಟೇ ಚೆನ್ನಾಗಿರುತ್ತೆ. ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಿಸಿ ಬಿಸಿ ಆಗಿರೋಂಥ ಇಡ್ಲಿ ರೆಡಿಯಾಗಿದೆ. ಈ ಚಳಿಗೆ ತಿಂತಾಯಿದ್ರೆ ಒಂದು ಇಡ್ಲಿ ತಿನ್ನೋರು 4 ಇಡ್ಲಿ ತಿನ್ನಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿ ಅಷ್ಟು ಮಲ್ಲಿಗೆ ರೀತಿ ಬಂದಿದೆ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ, ಹಾಗೆಯೇ ಸಪೋರ್ಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ. ನೋಡಿ, ಈಗ ಈ ಪ್ಲೇಟ್ ಏನಾದರೂ ಸ್ವಲ್ಪ ತೊಳೆಯೋದಕ್ಕೆ ರಿಸ್ಕ್ ಇದೆಯಾ? ಯಾವುದು ರಿಸ್ಕ್ ಇರಲ್ಲ. ನೀವು ಈ ರೀತಿ ಪ್ಲೇಟಲ್ಲಿ ಮಾಡ್ಕೊಳ್ಳೋದು ಬದಲು ಬಟ್ಟೆ ಹಾಕಿ ಮಾಡಿ, ಆರೋಗ್ಯವಾಗೂ ಇರುತ್ತೆ, ರುಚಿ ಚೆನ್ನಾಗಿರುತ್ತೆ, ಎಣ್ಣೆ ಬಳಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಬೆಳಗಿನ ತಿಂಡಿಗೆ ಇಡ್ಲಿ ರೆಡಿ ಆಯಿತು. ನಾನೊಂದು ಕಟ್ ಮಾಡಿ ತೋರಿಸ್ತೀನಿ ಒಳಗಡೆ ಎಷ್ಟು ಸಾಫ್ಟಾಗಿ ಗೂಡು ಗೂಡಾಗಿದೆ ಇಡ್ಲಿ ಅನ್ನೋದು. ಸೊ ನೋಡಿದ್ರಲ್ವಾ, ಇಲ್ಲೇ ಗೊತ್ತಾಗ್ತಾ ಇದೆ ಇಡ್ಲಿ ಯಾವ ರೀತಿ ಬಂದಿದೆ ಅನ್ನೋದು. ಇಡ್ಲಿ ಜೊತೆ ತೆಂಗಿನಕಾಯಿ ಚಟ್ನಿಯನ್ನು ಮಾಡಿದೆ, ನೀವು ಸಾಂಬಾರು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.